ನನಗೆ ಹೆಚ್ಚು ಮಾತಾಡ್ಲಿಕ್ಕೆ ಬರಲ್ಲ. ಮೇಡಮ್ ಅವ್ರು ಹೇಳಿದಾಗೆ ನಮಗೆ ಬರೆದು ಗೊತ್ತು, ಮಾತಾಡಿ ಅಭ್ಯಾಸ ಕಡಿಮೆ. ಆ, ಅಶೋಕ ಬ್ಲೇಡ್ ಅಂತ ಶುರುವಾದಂಥ ಈ ಸಿನಿಮಾ ಈಗ ರೈಸ್ ಆಫ್ ಅಶೋಕ ಅಂತ ಆ, ಕನ್ನಡ ವೀಕ್ಷಕರ ಎದುರುಗಡೆ ಬರ್ತಾ ಇದೆ. ಆ, ಸಿನಿಮಾಗೆ ಕತೆ ಬರೆಯೋದು ಅನ್ನೋ ಒಂದು ಪ್ರೊಫೆಷನ್ ಏನಿದೆ, ವೃತ್ತಿ ಏನಿದೆ, ಇದರ ಎಲ್ಲದರಲ್ಲೂ ಕೂಡ ನಾನು ಬರೆದಂಥ, ಇತ್ತೀಚೆಗೆ ಬರೆದಂಥ ಒಂದಷ್ಟು ಸಿನಿಮಾಗಳು ಮತ್ತು ಬರೀತಾ ಇರೋ ಎಲ್ಲ ಸಿನಿಮಾಗಳಲ್ಲಿ ಸೊ ರೈಸ್ ಆಫ್ ಅಶೋಕ ನನಗೆ ತುಂಬ ಹೃದಯಕ್ಕೆ ಹತ್ತಿರವಾದಂಥ ಕತೆ. ಜೊತೆಗೆ ಒಂದು inspired from a true incident ಇದನ್ನು ಇಟ್ಕೊಂಡು ಮಾಡಿದ ಕಾರಣಕ್ಕೆ ಸೊ ಹತ್ತತ್ರ ಇದು ಸೆಕೆಂಡ್ ಲಾಕ್ಡೌನ್ ಟೈಮ್ನಲ್ಲಿ ವರ್ಧನ್ ಸರ್ ಮತ್ತು ವಿನೋದ್ ಸರ್, ಸೊ ಅವರಿಂದ ಮೊದಲ ಭೇಟಿಯಾಗಿ, ಸೊ ಅಲ್ಲಿಂದ ಈ ಜರ್ನಿ ನಡ್ಕೊಂಬಂದಿದೆ. ಸೊ ಒಂದು ಸಿನಿಮಾ ಕಂಪ್ಲೀಟ್ ಅಲ್ಲಿಂದ ಸತೀಶ್ ಸರ್ ಜಾಯಿನ್ ಆದರು. ಅದರ ನಂತರ ಒಂದು ತಂಡವಾಗಿ ಡೈರೆಕ್ಟರ್ ನಮ್ಮ ಜೊತೆಗಿಲ್ಲ ಅವರು, ವಿನೋದ್ ಅವರು ತುಂಬ ದೊಡ್ಡ ಜೀವ, ತುಂಬ ಒಳ್ಳೆ ಜೀವ ಅದು. ಅವರೆಲ್ಲರೂ ಒಟ್ಟಾಗಿ ಕುತ್ಕೊಂಡು ಸೊ ತಿಂಗಳಾನ್ಗಟ್ಲೆ ಶ್ರಮ ಹಾಕಿ ವರ್ಷನ್ಸ್ ಮೇಲೆ ವರ್ಷನ್ಸು, ವರ್ಷನ್ ಮೇಲೆ ವರ್ಷನ್ಸು ಅಂತ ಬರಿತಾ ಬರಿತಾ ತಿದ್ದಿ ತೀಡಿ ಸೊ ಎಲ್ಲವನ್ನು ಮಾಡಿ ಸೊ ನಂತರ ಶೂಟಿಂಗಿಗೆ ಹೋದ್ವಿ. ಸೊ ಶೂಟಿಂಗನ್ನು ಒಂದಷ್ಟು ಅದೊಂದು ಅರವತ್ತೆಪ್ಪತ್ತು ಪರ್ಸೆಂಟು ಶೂಟಿಂಗ್ ಆಗೋ ಹಂತದಲ್ಲಿ ಎಲ್ಲರ ಜೊತೆಗೆ ಒಟ್ಟಿಗೆ ಶ್ರಮ ಪಟ್ವಿ. ಬಟ್ ಫೇಟ್ಫುಲ್ಲಿ ಸಿನಿಮಾದ ಡೈರೆಕ್ಟರ್ ಆಗಿದ್ದಂಥ ವಿನೋದ್ ದೊಂಡಾಳೆ ಅವರು ಸೊ ನಮ್ಮನ್ನು ಬಿಟ್ಟು ಅಗಲಿದ್ರು. ಸೊ ಅದಾದ ಮೇಲೆ ಮೋಸ್ಟ್ಲಿ ಆಲ್ಮೋಸ್ಟ್ ಈ ಸಿನಿಮಾ ಆಲ್ಮೋಸ್ಟ್ ಇದು ಮುಗಿದ ಕಥೆನೇ ಇದು ಅಂತ ನನಗನ್ನಿಸ್ತಾ ಇತ್ತು. ಇದೇನಾಗುತ್ತೋ ಏನೋ, ಎಲ್ಲರೂ ಅಷ್ಟೊಂದು ಶ್ರಮ ಹಾಕಿದ್ವಿ, ಸೊ ಮುಂದೇನೋ ಏನು ಕತೆನೋ ಅನ್ನೋ ಥರದ್ದು ಇದರಲ್ಲಿದ್ದಾಗ ವಿನೋದ್ ಅವ್ರದ್ದು ಕಾರ್ಯಗಳೆಲ್ಲ ಮುಗಿದ ನಂತರ ಈ ಅಶೋಕನ ಕತೆ ಏನಿದೆ, ಸೊ ಅಶೋಕನ ಕಥೆಯನ್ನು ಒಬ್ಬ ಮನುಷ್ಯ ತೀರಾ ತನ್ನ ಹೆಗಲ ಮೇಲೆ ಮಗು ಕೂರಿಸ್ಕೊಂಡಂಗೆ ಕೂರಿಸ್ಕೊಂಡ್ರು. ಅದು that's none other than ನಮ್ಮ ಹೀರೋ ಸತೀಶ್.
ಹತ್ ನಾನು ಗಮನಿಸ್ತಾನೇ ಇದ್ದೆ ನಾನು ಗಮನಿಸ್ತಾನೇ ಇದ್ದೆ. ಸೊ ಇದು ಏನೇನು ನಾನು ಬೇರೆ ಬೇರೆ ಸಿನಿಮಾಗಳಲ್ಲಿ ತೊಡ್ಕೊಂಡು ಸೊ ರೈಟಿಂಗ್ನಲ್ಲಿ ಬ್ಯುಸಿಯಾಗಿದ್ದ ಕಾರಣಕ್ಕೆ ನಾನು ಹೆಚ್ಚು ಅದಕ್ಕೆ ತೊಡ್ಕೊಳ್ಳೋದಕ್ಕಾಗಲಿಲ್ಲ. ಬಟ್ ಗಮನಿಸ್ತಾ ಇದ್ದೆ ಆವಾಗಲಿಂದನೂ. ಸೊ ಇಲ್ಲಿ ತನಕನೂ ಚಿತ್ರದ ಮೊದಲನೇ ಹಾಡು ಬರೋ ತನಕನೂ ಕೂಡ ಸೊ ಸತೀಶ್ ಅವರು ಈ ಸಿನಿಮಾನ ತಾನು ಹೆತ್ತ ಮಗುಗಿಂತ ಹೆಚ್ಚಿನದಾಗಿ ತಮ್ಮ ಹೆಗಲ ಮೇಲೆ ಕೂರಿಸ್ಕೊಂಡು ಇಲ್ಲಿ ತನಕ ತೊಗೊಂಬರ್ತಾ ಇರೋದು. ಆ್ಯಂಡ್ ಇನ್ನೇನದು ಸಿನಿಮಾ ಪ್ರೇಕ್ಷಕರಿಗೆ ತೆರೆ ಮೇಲೆ ತಾಡ್ಸೋದಕ್ಕೆ ಒಂದು ಹಠ ತೊಟ್ಕೊಂಡು ನಿಂತಿರೋದು. ಆ್ಯಂಡ್ ಮೂರು ಭಾಷೆಯಲ್ಲಿ ಸಿನಿಮಾ ಬರ್ತಾ ಇರೋದು ಅನ್ನೋದು ಅದು ಅದು ಕಡಿಮೆ ಮಾತಲ್ಲ ಅದು. ಯಾಕೆಂದರೆ ಕತೆ ಬರೋದು ನನಗೆ ಗೊತ್ತು. ಸೊ ಈ ಕತೆಯನ್ನು ಅಚೀವ್ ಮಾಡೋದು, ಅದರ ಪೋಸ್ಟ್ ಪ್ರೊಡಕ್ಷನ್, ಅದರ ವಿ ಎಫ್ ಎಕ್ಸ್, ಅದು ಇದು, ಅದು ಎಷ್ಟು ಟಫೆಸ್ಟ್ ಜಾಬ್ ಅಂದ್ಕೊಂಡಂತ. ನಿಜಕ್ಕೂ ಈ ದಿನ ಇಲ್ಲಿ ಸೊ ಸಿನಿಮಾದ ಮೊದಲನೇ ಹಾಡು ರಿಲೀಸ್ ಆಗೋ ಹಂತದಲ್ಲಿ I'm very full I'm very much thankful to Vardhan sir, Vinay Dundale ಅವರೇನಿದ್ರು, so ಅವ್ರಿಗೂ ನಾವು thanks ಹೇಳಬೇಕು. Satish sir, so Satish sir ಒಂಥರ ಈ ಛಲಬಡದ ತ್ರಿವಿಕ್ರಮನ್ ಥರ, ಅಂದರೆ ಬೆನ್ನಿಗೆ ಬಿದ್ದು ಬೇತಾಳ್ದಂತೆ ಈ ಸಿನಿಮಾನ ಇದನ್ನು ಒಂದು ದಡ ಮುಟ್ಸೇ ಮುಟ್ಟಿಸ್ತೀನಿ ಅಂತ ತೊಡೆ ತಟ್ಟು ನಿಂತ್ಕೊಂಡ್ರಲ್ಲ, ಅವರ ಧೈರ್ಯಕ್ಕೆ, ಅವರ ಹಠಕ್ಕೆ, ಅವ್ರಿಗಿರೋಂಥ ಕರೇಜ್ಗೆ, ಧೈರ್ಯಕ್ಕೆ ಎಷ್ಟು ಸೆಲ್ಯೂಟ್ ಮಾಡಿದ್ರು ಸಾಲದು. I am very much grateful sweet, I am really proud of you. ಇಷ್ಟು ನನಗೆ ಇದ್ರ ಮೇಲೆ ಹೆಚ್ಚೇನು ಇದು ಮಾಡೋಕ್ಕಿಲ್ಲ. ಆ್ಯಂಡ್ ಹಾಡುಗಳು ಬಂದು ಶೂಟಿಂಗ್ ಟೈಮ್ನಲ್ಲಿ ನಾವು ಒಂದಷ್ಟು ಇದು ಕೇಳಿದ್ದೆ. ಸೊ ಹಾಡುಗಳು ಕೇಳಿದಾಗ ಇದು ಇದಕ್ಕಾಗುತ್ತದೆ ಆಗ್ತದಂತ, ಇಲ್ಲ ನೋಡಿ ಇದು ಶೂಟಿಂಗ್ ನೋಡಿ, ಇದರಲ್ಲಿ ಶೂಟಿಂಗ್ನಲ್ಲಿ ನೋಡ್ಬಿಟ್ಟು ಆಮೇಲೆ ಮಾತಾಡಿ ಅಂತ ಸತೀಶ್ ಹೇಳಿದರು. ಶೂಟಿಂಗು ಒಂದು ಹಾಡು ಶೂಟಿಂಗ್ ಆಗ್ತಾ ಇರ್ಬೇಕಾದ್ರೆ ಶ್ರೀರಂಗಪಟ್ಟಣದಲ್ಲಿ ನಾನು ಅದು ನೋಡಿದ್ದೆ. ಅದು ನೋಡಿದ್ಮೇಲೆ ಅನ್ನಿಸ್ತು, ಅನ್ನಿಸ್ ತಕ್ಷಣವೇ ಸತೀಶ್ ಸರ್ ಅವ್ರಿಗೆ ಅಲ್ಲೇ ಹೇಳಿದೆ, ಅದು ಇಲ್ಲ ನಾನು ರಾಂಗು, ನೀವು ಕರೆಕ್ಟ್ ಇದ್ದೀರ ಅದು ಅಂದ್ಕೊಂಡು ಅಂತ. ಆ ಒಂದು ಒಂದು ಸಿನಿಮಾದ ಸೆಕೆಂಡ್ ಹಾಫ್ನ ಒಂದು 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 ಕೀ ಪೊಸಿಷನ್ನಲ್ಲಿ ಆ ಸಾಂಗ್ ಬರುತ್ತೆ. ಅದು ಆ್ಯಕ್ಚುಲಿ ಅದು ಮೈ ನವರೇಳಿಸುವಂಥ ಒಂದು ಸಾಂಗು. ಸೊ ಆ ಥರದ ಹಾಡುಗಳನ್ನು ಕೊಟ್ಟಂಥ ಪೂರ್ಣಚಂದ್ರ ತೇಜಸ್ವಿ ಅವ್ರಿಗೂ ನಾನು ನನ್ನ ಧನ್ಯವಾದಗಳನ್ನು ಹೇಳ್ತೀನಿ. ಸೊ ಹೆಚ್ಚೇನು ಈ ಹಂತದಲ್ಲಿ ನಾನು ಹೇಳಲಿಕ್ಕೆ ನನಗೆ ಮಾತು ಬರ್ತಾ ಇಲ್ಲ. ಸೊ ಇದೊಂದು ಸಿನಿಮಾ ಗೆಲ್ಲಬೇಕು, ವಿನೋದ್ ದಂಡಾಳೆ ಅವರ ಕನಸಿದು. ಸೊ ಅವರ ಕನಸು ಕೂಡ ಅದು ಈಡೇರಬೇಕು. ವರ್ಧನ್ ಅವರು ಸಿನಿಮಾದ ಮೊದಲಿನಿಂದಲೂ ಜೊತೆಗಿರುವಂಥವ್ರು. ಸೊ ಈಗಲೂ ಹಠಕ್ಕೆ ಬಿದ್ದು ಈ ಸಿನಿಮಾವನ್ನು ತೆರೆ ಕಾಣಿಸ್ಲೇಬೇಕು ಅಂತ ಫೈಟ್ ಮಾಡ್ತಿರುವಂಥ ಇವ್ರಿಗೆ, ಸೊ ಇಡೀ ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಚಿತ್ರತಂಡಕ್ಕೆ, ಸೊ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ, ರೈಸ್ ಆಫ್ ಅಶೋಕಾಗೂ ಒಳ್ಳೆಯದಾಗಲಿ. So Jai rise of Ashoka. Thank you all.